ಗೈಸ್, ಇವತ್ತು ಪಿತೃಪಕ್ಷ, ಅದಕ್ಕೆ
ಕಟ್ತಾ ಇದೀವಿ, ಮತ್ತೆ ಕಟ್ತಾ ಇದೀವಿ.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ.
ಗೈಸ್, ಇವತ್ತು ಪಿತೃಪಕ್ಷ, ಅದಕ್ಕೆ ಇಲ್ಲೆಲ್ಲ ಮಸಾಲ ಐಟಮ್ ತಗೊಂಡೋಗಿ ಬಂದೀವಿ. ಇಲ್ಲಿ ನೋಡಿ, ಇಲ್ಲಿ ಫೈನಲಿ ತಟ್ಟೆ ಲೋಟ ಎಲ್ಲ ತಗೊಂಡು ಈಗ ಮನೆಗೆ ಹೋಗ್ತಾ ಇದೀವಿ. ಇಲ್ಲಿ ನೋಡಿ, ಗುಂಡ ಚಿಕನ್ ತಗೊಂಡ್ ಬರ್ತಾವನೆ ಕಟ್ ಮಾಡಿಸ್ಕೊಂಡು.
ವಿಡಿಯೋ ಬೇಡ, ನನ್ನ ಮುಖ ಅಂತೂ ತೋರಿಸ್ಲೇ ಬೇಡ ನೀನು.
ಮತ್ತೆ?
ಮೆಕೆತೆ
ಈಗ ಅದು ಓದ್ತೀನಿ.
ಮಧ್ಯಾಹ್ನ ಊಟಕ್ಕೆ.
ಇಲ್ಲಿ ನಾವು ಸೀಬೆಹಣ್ಣು ಕೀಳಕ್ ಬಂದಿದೀವಿ ಗಾಯ್ಸ್. ಅದೇ ಕಣೆ ನಾನು ತೋರ್ಸಿದ್ ನಿಂಗೆ.
ಈಗ ಏನಾದ್ರು ಕಿತ್ಕೊಂಡು ಹೋದ್ರೆ ಮಕ್ಕು ಹೊಡಿತಾರೆ. ಸೀಬೆಹಣ್ಣೆಲ್ಲ ಝೂಮ್ ಹಾಕೆ.
ಒಂದೇ ಗೈಸ್ ಸಿಕ್ಕಿದ್ ಸೀಬೆಹಣ್ಣು. ಗೈಸ್, ಇವಾಗ ಸೀಬೆಕಾಯಿ ಕೀಳ್ತಾ ಇದೀವಿ. ಇಲ್ಲಿ ದೊಡ್ಡ ದೊಡ್ಡ ಸೀಬೆಕಾಯಿ ಇತ್ತು, ನೋಡ್ಕೊಂಡು ಹೋಗಿದ್ವಿ. ನೋಡಿ, ಇಲ್ಲೇ ಕಾಣಿಸ್ತಾನೆ ಇಲ್ಲ.
ಇಲ್ಲಿದೆ ಬಾ.
ಚೆನ್ನಾಗೈತೆ, ನಿಮ್ಮ ಮಾವ ಕುತ್ಕೊಂಡು ಕಟ್ ಮಾಡ್ಕೊಂಡು.
ಓ, ಬಿತ್ತು ಬಿತ್ತು. ಗೈಸ್, ಇಷ್ಟು ಕಿತ್ವಿ, ಅಷ್ಟ್ರಲ್ಲಿ ಮಳೆ ಬರ್ತೈತೆ ಜೋರಾಗಿ. ಇಲ್ಲಿ ನೋಡಿ ಹೆಂಗ್ ನೆಂದೋಗವಳೆ ನೋಡಿ. ತೋರ್ಸೆ, ಇದು ಎಷ್ಟು ದಪ್ಪ ಐತೆ ನೋಡಿ, ಇಲ್ಲಿ ಮಣ್ಣಾಗೈತೆ.
ಇಲ್ಲ, ಇವಳು ಚಿಕ್ಕಮಂಗ್ಳೂರಿಗೆ ಬಂದಿದ್ಲು, ರಜಾ ಇತ್ತಲ್ಲ. ಮತ್ತಿನ್ನೇನು?
ಡ್ಯಾನ್ಸಿಂದು ಇದಿದೆ ಡ್ರೆಸ್, ಅದನ್ನ ಹಾಕಿದೀವಿ. ಅದು ಬಂದ್ರೆ ನನ್
ಏನು ನಿನ್ನ ಅಕೌಂಟ್ ಹೆಸರು?
ಹ್ಮ್.
ಇಲ್ಲಿಗ್ ಬಾ.
ನಾ ಎಲ್ಲಿ ಮೇಡಮ್, ಕರೆಂಟ್ ಇಲ್ಲ. ನಮ್ಮ ಕರೆಂಟ್ ಇಟ್ಕೊಂಡು ಮಾಡ್ಕೊಡಂಗಿಲ್ಲ.
ಇಬ್ರು ಮಾಡೋಣ, ಸರಿ.
ಈ ರಾಜನ್ ನೀನೆ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು. ಇವಳು ಚಂದಿರನ ಕೊನೆ ಮಗಳೇ ದೇವರೇ, ಇವಳು ಇಂದಿರನ ಊರಿನವಳೇ.
ರಾಜು.
ಮತ್ತೆ ಯಾರು? One more, one more. One more, one more.
Pulav, ಚಿತ್ರಾನ್ನ, ಅನ್ನ, ಸಾಂಬಾರ್, ಚಪಾತಿ ಮಾಡಕ್ ಬರುತ್ತೆ ಆಮೇಲೆ.
ಇದೀವಿ ಅಂತ ಹೇಳುವ.
ಮುದ್ದೆ ಕಟ್ತಾ ಇದೀವಿ, ಮುದ್ದೆ ಕಟ್ತಾ ಇದೀವಿ.
ಇಲ್ಲಿ ನೋಡ್ಕೊಂಡು ಹೇಳವ.
ಇಲ್ಲ.
ಇಲ್ಲಿ.
ಮುದ್ದೆ ಕಟ್ತಾ ಇದೀವಿ.
ಹಾಲಲ್ಲಿ ಇತ್ತು ತಿನ್ಕಣಿ ಲಾಸ್ಟಿಗೆ ಒಂದ್ ಕಡೆಯಿಂದ.